popup ಗೆ ಯೂಸ್ ಆಗುತ್ತೆ, ತುಂಬ ಈಸಿಯಾಗಿ ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ನಾವು ಸ್ಯಾಂಪಲ್ ಕಟ್ಟಿದ್ದೀವಲ್ಲ, ಸೊ ಸಿಮಿಲರ್ ಆಗಿ ಈ ಹುಕ್ಸಲ್ಲೂ ಬರುತ್ತೆ, ಡಿಫ್ರೆಂಟ್ ಸೈಜಸ್ಸಲ್ಲಿ ಬರುತ್ತೆ.
तो बोलो वहाँ से कंटिन्यू करो सर.
ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಬ್ರ್ಯಾಂಡ್ ಬಂದುಬಿಟ್ಟು ಮುಸ್ಟ್ಯಾಡ್ ಅಂತ ಹೇಳಿ.
ನೆಕ್ಸ್ಟ್
ಸೊ ಇದು ಒಳ್ಳೆ ರೆಪ್ಯೂಟೆಡ್ ಬ್ರ್ಯಾಂಡ್ ಅಂತಲೂ ಹೇಳ್ಬೋದು. ಸೊ ಒಳ್ಳೆ ಕ್ವಾಲಿಟಿ ಬ್ರ್ಯಾಂಡ್ ಇದು, ತುಂಬ ಪೊಟೆನ್ಷಿಯಲ್ ಚೆನ್ನಾಗಿರೋ ಬ್ರ್ಯಾಂಡ್ ಇದು, ಸೂಪರ್ ಸೂಪರ್ ಬ್ರ್ಯಾಂಡ್. ಬನ್ನಿ ಫ್ರೆಂಡ್ಸ್, ಇವಾಗ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ಸೈಜಸ್ ನೋಡಿ, ನಂಬರ್ 7 ಸೈಜ್ ಇದು, 7/0 ಸೈಜ್ ತೋರಿಸ್ಕೊಡ್ತೀನಿ. ಅದು ಹೇಗಿರುತ್ತೆ ಬನ್ನಿ, ಓಪನ್ ಮಾಡ್ತಾ ಇದ್ದೀನಿ ನೋಡಿ ನಿಮ್ಮ ಮುಂದೆ. ನೋಡಿ ಈಗ ಯಾವ ಥರ ಇದೆ ಅಂತಂದರೆ, ನೋಡಿ ಫ್ರೆಂಡ್ಸ್, ಇದ್ರ ಸೈಜ್ ನೋಡಿ, ಇದ್ರ ಥಿಕ್ನೆಸ್ ನೋಡಿ ಯಾವ ಥರ ಇದೆ ಅಂತ ಝೂಮ್ ಮಾಡ್ತಾ ಇದ್ದೀನಿ ನೋಡಿ. ಥಿಕ್ನೆಸ್ ನೋಡಿ, ನೋಡಿ ಫ್ರೆಂಡ್ಸ್, ಇದ್ರ ಶೇಪ್ ನೋಡಿ, ಮತ್ತು ಇದ್ರ ಬೆಂಡಾಗಿರೋದು ಸ್ಟೈಲ್ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ನನ್ನ ಕೈಯಲ್ಲಿ ಇಟ್ಟಿದ್ದೀನಿ, ಈ ಫುಲ್ ಮುಷ್ಟಿ ನೋಡಿ ಯಾವ ಥರ ಇದೆ ಸೈಜಸ್ ನೋಡಿ ಫ್ರೆಂಡ್ಸ್. ಮತ್ತು ಇಲ್ಲಿ ನಾನು ಝೂಮ್ ಮಾಡಿದಾಗ ಇದು ಐಲೆಸ್, ಓಕೆ, ಇದು ಐಲೆಸ್ ಹುಕ್ಸು ಫ್ರೆಂಡ್ಸ್, ಇದು ಐಲೆಕ್ಸ್ ಹುಕ್ಸ್ ಇದು.
ಐಲೆಸ್.
ಸೊ ಇದು ನೀವು ಕಟ್ಕೋಬೋದು ಇದು ಆರಾಮಾಗಿ. ನೋಡಿ ಇಲ್ಲಿ ನಾನು ಝೂಮ್ ಮಾಡಿದಾಗ ಇಲ್ಲಿ ಎಮ್ ಅಂತ ತೋರಿಸುತ್ತೆ, ಇದು ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ ನಿಮಗೆ. ಓಕೆ, ಅಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಒಂಚೂರು ಕಾಣಿಸ್ತಾ ಇದೆ ನಿಮಗೆ. ಹಾಂ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಅದರಲ್ಲಿ ಎಮ್ ಅಂತ ಬರ್ದಿರುತ್ತೆ. ಸೊ ಅದು ಒರಿಜಿನಲ್ ಅಂತ ನೀವು ತಿಳ್ಕೊಬೋದು. ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಐಲೆಸ್ ಹುಕ್ಸ್ ಇದು.
ಇಲ್ಲ ಕ್ವಾಲಿಟಿ
ನೋಡಿ, ಇದು ಬ್ಯಾಕ್, ಇದರಲ್ಲಿ ಬ್ಯಾಕ್ ಲಾಕ್ ಕೂಡ ಇದೆ.
ಬ್ಯಾಕ್ಲಾಗ್
ಸೊ ಒಂದ್ಸತಿ ನೀವು ಮೀನು ಏನು ಒಂದ್ಸತಿ ಮೀನು ಬಂದು ತಿನ್ನಕ್ಕೆ ಬಂದಿದ ತಕ್ಷಣ ಅದು ಹಂಗೆ ಲಾಕ್ ಆಗಿಬಿಡುತ್ತೆ.
ಒಂದ್ಸತಿ ಹುಕ್ ಆದರೆ ರಿವರ್ಸ್ ಹೋಗಲ್ಲ.
ಸೊ ಅದಕ್ಕೋಸ್ಕರ ಅದು ಬ್ಯಾಕ್ ಲಾಕ್ ಕೊಟ್ಟಿದ್ದಾನೆ. ಈ ಹುಕ್ಸ್ ನಿಮಗೆ ನಮ್ಮ ಟ್ಯಾಕಲ್ ಹೌಸಲ್ಲಿ ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಸೊ ನಾನು ಇದ್ರ ಪ್ರೈಸ್ ನಾನು ಹೇಳ್ತಾ ಇದ್ದೀನಿ ನೋಡಿ. ಇದು ಬಂದ್ಬಿಟ್ಟು ನಮ್ಮ ಸೈಜ್ ಬಂದ್ಬಿಟ್ಟು 7/0 ಅಂತ. ಸೊ ಫುಲ್ ಬಾಕ್ಸ್ ನೀವು ತೊಗೊಂಡ್ರೆ 650 ರೂಪಾಯಿ ಮಾತ್ರ ನಿಮಗೆ ಇಲ್ಲಿ ಸಿಗುತ್ತೆ. ಒಂದು ಪೀಸ್ ತೊಗೊಂಡ್ರೆ 8 ರೂಪಾಯಲ್ಲಿ ಸಿಗುತ್ತೆ. ಬಟ್ ಒಂದು ಬಾಕ್ಸ್ ತೊಗೊಂಡ್ರೆ 650 ರೂಪಾಯಿ. ಸೊ ಒಂದು ಬಾಕ್ಸ್ ತೊಗೊಂಡ್ರೆ ನೀವು ಆರಾಮಾಗಿ ಮ್ಯಾನೇಜ್ ಮಾಡ್ಕೊಬೋದು ಅಂತ ತಿಳ್ಕೊತೀನಿ. ಸೊ ಫ್ರೆಂಡ್ಸ್, ಇದರಲ್ಲಿ ಮತ್ತೆ ಬೇರೆ ಬೇರೆ ಸೈಜಸ್ ಕೂಡ ಇದೆ. ಸೊ 6ನೇ ಸೈಜು, 7ನೇ ಸೈಜು. ಸೊ ಇದು ಬಂದ್ಬಿಟ್ಟು ಇದು ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಸೈಜು ಮಸ್ಟರ್ಡಲ್ಲಿ ಇದು ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಸೈಜ್ ಇದು 2/0 ಅಂತ ಹೇಳಿ.
ಮಸ್ಟರ್ಡ್ 2 ಬರ್ಸ್
ಸೊ ನೋಡಿ ಯಾವ ಥರ ಇರುತ್ತೆ ಅಂತ ನೋಡಿ. ಇದು ಕೂಡ ಬೆಂಡ್ ಶೇಪಲ್ಲಿದೆ, ಬ್ಯಾಕ್ ಲಾಕ್ ಹುಕ್ ಕೊಟ್ಟಿದ್ದಾನೆ. ಸೊ ಮೀನು ಕಚ್ಕೊಂಡ್ರೆ ಹೊರಗಡೆ ಬರೋ ಚಾನ್ಸಸ್ ಕಮ್ಮಿ ಇದೆ ನೋಡಿ. ಇದರಲ್ಲಿ ಅದು ಸೊ ಇದರಲ್ಲಿ ಬಂದ್ಬಿಟ್ಟು ಸರ್ಕಲ್ I hooks ಅಂತಲೂ ಹೇಳ್ಬೋದು ನಾವು ಇದನ್ನು. ಫ್ರೆಂಡ್ಸ್, ಇದು I hooks. ಇದರಲ್ಲಿ ನೀವು ಈಸಿಯಾಗಿ ದಾರ ಹಾಕ್ಕೋಬೋದು, ಅಂದರೆ ರೀಲ್ ಹಾಕ್ಕೋಬೋದು.
ಮಸ್ಟರ್ಡ್ ಇನ್ನೊಂದು ಬ್ರ್ಯಾಂಡ್ ಬೋಲ.
ಫ್ರೆಂಡ್ಸ್, ಮಸ್ಟರ್ಡಲ್ಲಿ ಇನ್ನೊಂದು ಬ್ರ್ಯಾಂಡ್ ಇದೆ, ಅದು ಬಂದ್ಬಿಟ್ಟು ಸ್ವಲ್ಪ ಚೇಂಜಸ್ ಇದೆ ಇದರಲ್ಲಿ. ಏನಪ್ಪ ಅಂದರೆ ಅದು ನೋಡಿ, ಇಲ್ಲಿ ರೆಫರೆನ್ಸ್ ನಂಬರ್ ಕೂಡ ಇಲ್ಲಿ ನಿಮ್ಗೆ ಸಿಗುತ್ತೆ, 4717 ಅಂತ. ಮತ್ತು ಇದು ಸೈಜ್ ಬಂದ್ಬಿಟ್ಟು, ಇದ್ರ ಸೈಜ್ ಬಂದ್ಬಿಟ್ಟು 2/0 I hooks, I shaped hooks ಅಂತಲೂ ಹೇಳ್ಬೋದು ನೀವು. ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ಝೂಮ್ ಮಾಡ್ತಾ ಇದ್ದೀನಿ ನೋಡಿ. ಸೊ ಇದರಲ್ಲಿ ನೀವು
ಕಡ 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 ಕಡ.
ಈಸಿಯಾಗಿ ದಾರ ಹಾಕೋಬೋದು.
ಮತ್ತು ಇದು ಪಾಪ್ ಅಪ್
ಫ್ರೆಂಡ್ಸ್, ಇದರಲ್ಲಿ ತುಂಬ ಸೈಜಸ್ ಸಿಗುತ್ತೆ. ಮತ್ತು ಇದು
ಈ ಟೈಪ್ ಶಂಕ್ ಶಂಕ್
ಬಂದ್ಬಿಟ್ಟು ಬಾಬ್ಡ್ ಹುಕ್ಸ್ ಅಂತ, ಹವಸ್ ಕಂಪನಿದು ಬಾರ್ಬೆಡ್ ಹುಕ್ಸ್ ಅಂತೇಳಿ.
ಬಾರ್ಬೆಟ್ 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 ಆರಾಮ್ಸೆ ಬೋಲೋ तो.
ಫ್ರೆಂಡ್ಸ್, ಲಾಸ್ಟಾಗಿ ಬಂದು ಹವಸ್ ಕಂಪ್ನಿದು ಬಾರ್ಬೆಡ್ ಹುಕ್ ಅಂತ ಹೇಳಿ. ಸೊ ಇದು ಕಾಮನ್ ಆಗಿ ಯೂಸ್ ಮಾಡ್ತಾರೆ. ಇದು ಪಾಪಪ್ ಗೆ ಯೂಸ್ ಆಗುತ್ತೆ, ತುಂಬ ಈಸಿಯಾಗಿ ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ನಾವು ಸ್ಯಾಂಪಲ್ ಕಟ್ಟಿದ್ದೀವಲ್ಲ, ಸೊ ಸಿಮಿಲರ್ ಆಗಿ ಈ ಹುಕ್ಸಲ್ಲೂ ಬರುತ್ತೆ, ಡಿಫ್ರೆಂಟ್ ಸೈಜಸ್ಸಲ್ಲಿ ಬರುತ್ತೆ. ಸೊ ಇದು ಬಂದ್ಬಿಟ್ಟು 100 ಪೀಸ್ ಬರುತ್ತೆ ಇದರಲ್ಲಿ.
450.
ಸೊ ಒಂದು ಬಾಕ್ಸ್ ಇದು 450 ಮಾತ್ರ, ಅತಿ ಕಡಿಮೆ ಬೆಲೆಯಲ್ಲಿ 450 ರೂಪಾಯಿ ಮಾತ್ರ ನೀವು ಈ ಬಾಕ್ಸನ್ನು ಪಡ್ಕೊಬೋದು. ನೋಡಿ ಎಷ್ಟೊಂದು ಬರುತ್ತೆ ಅಂತ, 100 ಪೀಸ್ ಬರುತ್ತೆ ಇದು. ಸೊ ಬನ್ನಿ ತೋರಿಸ್ಕೊಡ್ತೀನಿ, ಒಂದು ಓಪನ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಸೊ ಇದು ಪಾಪಪ್ ಹುಕ್ಸ್ ಇದು. ಸೊ ನಾರ್ಮಲಾಗಿ ತುಂಬ ಜನ ಇಷ್ಟಪಡ್ತಾರೆ ಇದನ್ನು, ಯಾಕಂದರೆ ಇದು ಈಸಿಯಾಗಿ ಸಿಗುತ್ತೆ ಸೊ ಅಂತ ಹೇಳಿ. ಸೊ ಇಲ್ಲಿ ಎಲ್ಲ ಕಡೆ ಇದನ್ನು ಆಡ್ಕೋಬೋದು. ಇದಕ್ಕೂ ಕೂಡ ಒಂಚೂರು ಬ್ಯಾಕ್ ಹುಕ್ಕಪ್ ಇರುತ್ತೆ.
Pop up
ಸೊ ಇದು ಪಾಪಪ್ ನೋಡಿ, ನಾವು ಸ್ಯಾಂಪಲ್ ಆಗಿ ಕಟ್ಟಿದ್ದೀವಲ್ಲ, ಸೊ ಈ ಥರ ನೀವು ಕಟ್ಕೊಂಡು ಈಸಿಲಿ ಆಡ್ಬೋದು. ಸರಿ, ಇದು ಕಾಮನ್ ಆಗಿ popups ಅಂತಲೂ ನಾವು ಹೇಳ್ಬೋದು ಇದು. ಸೊ ಫ್ರೆಂಡ್ಸ್, ಇದು ಬಂದುಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಎಲ್ಲ ತರಹದ ಸೈಜಸ್ಸು, ಟೈಪ್ಸ್ ಎಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೆ ಯಾವ ಥರ ಬೇಕಾಗಿದೆ ಅಂತ ನೀವು ಈ ಮೆಸೇಜಲ್ಲಿ ನೀವು ವಾಟ್ಸಪ್ ಮಾಡಿ, ನನ್ನ ನಂಬರ್ ಹಾಕ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಯಾರ್ಯಾರು ಮೀನು ಹಿಡಿತಾರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಸೊ ನನಗೆ ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಟ್ಯಾಕೋಲೋಸಲ್ಲಿ ಯಾವುದಾದ್ರೂ ಹೊಸ ಪ್ರಾಡಕ್ಟ್ ಬಂದರೆ ಅದನ್ನು ತಿಳಿಸ್ಕೊಡ್ತೀನಿ. ಸೊ ಅತಿ ಕಡಿಮೆ ಬೆಲೆಯಲ್ಲಿ ಟ್ಯಾಕಲೋಸಲ್ಲಿ ಎಲ್ಲ ತರಹದ ಪ್ರಾಡಕ್ಟ್ಗಳು fishing ಪ್ರಾಡಕ್ಟ್ ಸಿಗುತ್ತೆ. ನೀವು ನೋಡ್ಬೋದು, ಶಾಪಲ್ಲಿ ಎಲ್ಲ ಸಿಗುತ್ತೆ, ರಾಡು, ರೀಲು, ಫ್ರಾಕ್ಸು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ರೀಲು ಯಾವ್ದು ಬಂದಿದ್ರೆ, ಹೊಸ ಫ್ರಾಕ್ ಬಂದಿದ್ರೆ, ಹೊಸ ಫ್ರಾಗು ರೀಲ್ ಯಾವುದಾದ್ರೂ ಬಂದಿದ್ರೆ, ಹೊಸ ಪ್ರಾಡಕ್ಟ್ ಬಂದಿದ್ರೆ ತಿಳಿಸ್ಕೊಡ್ತೀನಿ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.